ನಾನ್ ಸತ್ರೆ ಅಳೋಕೆ ಅಮ್ಮ ತಂಗಿ ಬಿಟ್ರೆ ಯಾರೂ ಇಲ್ಲ. ನನ್ನ ಸಾವು ಅವರಿಗೆ ಹಸಿವು ನೀರಡಿಕೆ ಆಗ್ಬಾರ್ದು, ಹಾಗಾಗಿ ಅಂತ ಪರಿ ಹೇಳ್ತಾ ಇದ್ದಾಗ, ಓವರಾಗಿ ಮಾತಾಡ್ತಿದೀಯ ಅಲ್ವಾ ನೀನು ಅಂದ ತಾರಕ್. ನಿಜಾನೇ ಮಾತಾಡ್ತಿದ್ದೀನಲ್ವಾ, ಹಾಗೆ ಇರುತ್ತೆ ಅಂತ ಹೋಗ್ತಾ ಇದ್ದ ಪರಿಯ ಕೈ ಹಿಡಿದು ಪಿಲ್ಲರ್ಗೆ ಒರಗಿಸ್ತಾ, ಏನೋ ಹೆಚ್ಚಿಗೆ ಮಾತಾಡ್ತಿದ್ಯಾ ಅಂದ ತಾರಕ್. ನಾನಾ ನಾನೇನ್ ಮಾತಾಡ್ದೆ? ಇದನ್ನ ಓಪನ್ ಮಾಡ್ಲಿಲ್ಲ ಅಂತನಾ? ಸರಿ ಅಂತ ಅದ್ರ ಮೇಲಿದ್ದ ಗ್ರೀಟಿಂಗ್ ಕಾರ್ಡ್ ತೆಗಿಯೋಕೆ ಪರಿ ಹೋಗ್ತಿರುವಾಗ ಅವಳನ್ನ ತಡೆದ ತಾರಕ್, ಹೋಗು, ಕಣ್ಣೀರ್ ಹಾಕಿ ಎಲ್ಲವನ್ನ ಸಾಧಿಸ್ಬಿಡ್ತೀಯ ಅಂದ ಕಿರಿಕಿರಿಗೊಂಡಂತೆ. ಮತ್ತೆ ಗೇಲಿ ಮಾಡೋದ್ಯಾಕೆ, ತೆಗಿತೀನಿ ಇರಿ ಅಂದ್ಲು ಪರಿ. ಅವಶ್ಯಕತೆ ಇಲ್ಲ, ಹೋಗು ಅಂತ ಹೇಳ್ದೆ ಅಲ್ವಾ ಅಂದ ಅವನು. ಇಲ್ಲ ನೋಡಿ ಅಂತ ಪರಿ ತೆಗಿತಿರುವಾಗ ಶಾರ್ಪ್ ಆಗಿ ಅವಳನ್ನೇ ನೋಡ್ದ ತಾರಕ್. ಮತ್ಯಾಕೆ ಸೈಲೆಂಟಾಗಿ ಹೋಗ್ತಾ ಇದ್ದವಳನ್ನ ಕರ್ದೆ ಅನ್ಕೊಂಡು ಹೋಗ್ತಾ ಇದ್ದ ಅವಳಿಗೆ ಗೊತ್ತಿರ್ಲಿಲ್ಲ ತಾರಕ್ ಕಣ್ಣುಗಳು ಅವಳ ರೂಪವನ್ನ ಅಷ್ಟು ಹೊತ್ತು ಸ್ಕ್ಯಾನ್ ಮಾಡ್ತಾ ಇದ್ವು ಅಂತ. ಪರಿ ರಿಯಾಗೋಸ್ಕರ ಹೋಗ್ತಿದ್ದಾಗ ಬಾಯ್ ತುಂಬಾ ಚಾಕ್ಲೇಟ್ ಹಚ್ಕೊಂಡು ಡ್ರೆಸ್ ಎಲ್ಲ ಹಾಳ್ ಮಾಡ್ಕೊಂಡು ಕಾಣಿಸಿದ್ಲು Riya. Riya, what is this ಎಂದ ಪರಿಯ ಮಾತಿಗೆ ಹೋಗ್ತಾ ಇದ್ದ ತಾರಕ್ ಹಿಂದೆ ತಿರುಗಿ ನೋಡ್ದ. ನಿನ್ಗೂ ಕೊಡ್ತೀನಿ ಅಂತ ಕೈ ತುಂಬ ಕ್ರೀಮ್ ಜೊತೆಗೆ ಪರಿಯ ಬೆನ್ನಟ್ಟಿದ್ಲು ರಿಯಾ. ನೋ ರಿಯಾ, ನನ್ನ ಡ್ರೆಸ್ ಹಾಳಾಗತ್ತೆ ಅಂತ ಹಿಂದೆ ಹಿಂದೆ ನಡೆದ ಪರಿ ಹಿಂದೆ ಬರ್ತಾ ಇದ್ದ ತಾರಕ್ಗೆ ಗುದ್ದಿ ಬೀಳೋಕ್ ಹೋಗ್ತಾ ಇದ್ದಾಗ ಕ್ವಿಕ್ ಆಗಿ ಹಿಡಿದ ಅವನ ಅಂಗೈಯಲ್ಲಿ ಬೆಣ್ಣೆ ಅಂತಹ ಪರಿಯ ಸೊಂಟ ಲಾಕ್ ಆಗಿತ್ತು. ರಫ್ ಅಂಡ್ ಟಫ್ ಆಗಿರೋ ಅವನ ಕೈ ಕೋಮಲವಾದ ಪರಿಯ ಸೊಂಟಕ್ಕೆ ತಾಕ್ತಿದ್ದಂತೆ ಅವಳ ಎದೆ ಝಲ್ಲೆಂದ ಅನುಭವವಾಯಿತು. ಪುಟ್ಟ ಪುಟ್ಟ ಹೆಜ್ಜೆಗಳನ್ನಿಡ್ತಾ ಬರ್ತಾ ಇರೋ ರಿಯಾ ಇನ್ನೊಂದು ಹೆಜ್ಜೆಲಿ ಪರಿಯನ್ನ ತಲುಪ್ತಾಳೆ ಅನ್ನೋ ಅಷ್ಟ್ರಲ್ಲೇ ತಾರಕ್ ಒಂದೇ ಕೈಯಿಂದ ಪರಿಯನ್ನ ತನ್ನ ಹಿಂದೆ ಸರಿಸ್ದ. ಅವನ ಕೈ ಅವಳ ಸೊಂಟವನ್ನ ದಾಟಿ ಅವಳ ನಾಭಿಯ ಮೇಲೆ ನಿಂತಿತ್ತು. ಉಸಿರು ಬಿಗಿ ಹಿಡ್ಕೊಂಡಿದ್ದ ಪರಿ ಪುಟ್ಟ ರಿಯಾಳಿಂದ ತಪ್ಪಿಸ್ಕೊಳ್ಳೋಕೆ ಟ್ರಾನ್ಸ್ಫಾರ್ಮರ್ ಅನ್ನ ಮುಟ್ಟಿದಾಳೆ ಅಂತ ತಿಳಿದು ಸ್ತಬ್ಧಳಾದ್ಲು. ಮಾಮು, ಪರಿನಾ ಹೀಗ್ ಕಳ್ಸು, ಈ ಚಾಕ್ಲೇಟ್ ಎಷ್ಟಿದ್ಯೋ ಅಷ್ಟನ್ನು ಅವಳಿಗೆ ಬರ್ದ್ಬಿಡ್ತೀನಿ ಅಂತ ಮುದ್ದು ಮುದ್ದಾಗಿ ಹೇಳ್ತಾ ಇದ್ದ ರಿಯಾಗೆ, ಹಾಗ್ ಮಾಡಿದ್ರೆ ಅವಳ ಡ್ರೆಸ್ ಹಾಳಾಗತ್ತೆ ಕಣೋ ಬಂಗಾರ ಅಂದ ತಾರಕ್. ನನ್ ಡ್ರೆಸ್ ಕೂಡ ಹಾಳಾಗಿದೆ, ನಾವಿಬ್ರು ಮತ್ತೆ ಬದಲಾಯಿಸ್ಕೊಳ್ತೀವಿ ಅಂತ ಗಲಗಲ ಅಂತ ನಕ್ಲು ರಿಯಾ. ನೋ ಬೇಬಿ, ನಿನ್ಗಿಲ್ಲಿ ತುಂಬಾ ಡ್ರೆಸ್ಗಳಿವೆ, ಆದ್ರೆ ಅವಳಿಗೆ ಹೇಗಿರುತ್ವೆ ಅಂದ ತಾರಕ್. ಹೌದಲ್ವಾ ಅನ್ಕೊಂಡು, ಪರವಾಗಿಲ್ಲ, ಮಮ್ಮಿ ಹತ್ರ ತುಂಬಾ ಇವೆ, ಅವುಗಳನ್ನ ಹಾಕೊಳ್ತಾಳೆ ಪರಿ. ಈಗ ಪರಿ ಹಾಕೊಂಡಿರೋ ಡ್ರೆಸ್ ಕೂಡ ಮಮ್ಮಿ ಮತ್ತೆ ನಾನು ಶಾಪಿಂಗಿಗೆ ಹೋಗಿ ತಗೊಂಡ್ ಬಂದಿದ್ದೆ ಅಂತ ಹೆಮ್ಮೆಯಿಂದ ಹೇಳ್ತಾ ಪರಿಗೋಸ್ಕರ ತಾರಕ್ನ ಹಿಂದೆ ಬರ್ತಾ ಇದ್ದ ರಿಯಾಳಿಗೆ ಸಿಗ್ದಂತೆ ತಕ್ಷಣ ತಾರಕ್ ತಿರುಗ್ದ.
ಅದ್ರಿಂದ ಹಲ್ಲಿಯಂತೆ ಅವನ ಬೆನ್ನಿಗೆ ಅಂಟ್ಕೊಂಡ್ಲು ಪರಿ ಪಾಪ. ಅಯ್ಯೋ ಭಗವಂತ, ಯಾಕಯ್ಯ ನನ್ನನ್ನು ಹೀಗೆ ಇಕ್ಕಟ್ಟಿಗೆ ಸಿಲುಕಿಸ್ತಿದ್ಯಾ? ಈ ಆಟ ಏನು, ಅದು ಕೂಡ ಈ ಟ್ರಾನ್ಸ್ಫಾರ್ಮರ್ ಜೊತೆಗೆ. ಅಬ್ಬಬ್ಬಾ, ಹೀಗನ್ಕೊಂಡ ಪರಿಯ ಗಂಟ್ಲಿನಿಂದ ಮಾತೆ ಹೊರಗ್ ಬರ್ತಾ ಇಲ್ಲ. ತಾರಕ್ನ ಕೈ ಇನ್ನು ಪರಿಯ ಹೊಟ್ಟೆ ಮೇಲೆ ಇತ್ತು. ಅವನಿಗೇನಾಯ್ತೋ ಗೊತ್ತಿಲ್ಲ, ಆದ್ರೆ ಪರಿಗ್ ಮಾತ್ರ ಹೈ ವೋಲ್ಟೇಜ್ ಕರೆಂಟ್ ಶಾಕ್ ಹೊಡೆದಂತೆ ಇತ್ತು. ಅವಳ ಮೈಯೆಲ್ಲ ಗೂಸ್ ಬಂಪ್ಸ್ ಬಂದಿದ್ವು. ಕೈ ಹಾಗೆ ಹಿಟ್ಟಿದ್ದಕ್ಕೆ ಅವಳಿಗೆ ಒಳಗೊಳಗೆ ಒಂದು ರೀತಿ ಫೀಲ್ ಆಗ್ತಾ ಇತ್ತು. ಇನ್ನಷ್ಟು ಒತ್ತಿದ್ರೆ ಹೊಟ್ಟೆ ಕರುಳು ಗಂಟ್ಲಿಂದ ಹೊರಗಡೆ ಬರುವಂತಾಗಿತ್ತು. ಮಾಮು, ಅವಳನ್ ಬಿಡು, ಯಾಕ್ ನೀನ್ ಅವಳನ್ ಅಡಗಿಸ್ತಾ ಇದೀಯಾ ಅಂತ ಪರಿಯನ್ನ ಹೀಗೆ ರಿಯಾ ಕರೀತಿದ್ದಾಗ, ರಿಯಾ ನೀನು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಮಮ್ಮಿ ಹೇಳಿದಾರಲ್ವಾ, ಬೇಗ ಹೋಗಿ ಡ್ರೆಸ್ ಬದಲಾಯಿಸ್ಕೋ ಅಂತ ಬಾನುಳನ್ನ ಕರ್ದ ತಾರಕ್. ನೋ, ನಾನು ಪರಿಗೆ ಚಾಕ್ಲೇಟ್ ಅಂಟಿಸ್ಲೇಬೇಕು, ಇಲ್ಲ ಅಂದ್ರ ನಮ್ಮ ಡ್ರೆಸ್ ಹೊಂದಾಣಿಕೆ ಆಗಲ್ಲ ಮಾಮು ಅಂತ ಪರಿಗಾಗಿ ಮತ್ತೆ ರಿಯಾ ಓಡ್ತಿದ್ದಾಗ ಹಿಂದೆ ಕರ್ಕೊಂಡು ಹೋದ ತಾರಕ್ ಪರಿಯನ್ನ ರೂಮ್ಗೆ ನೂಕಿ ಡೋರ್ ಕ್ಲೋಸ್ ಮಾಡ್ದ. ಅಷ್ಟೊತ್ಕಾಗ್ಲೇ ಬಿಗುತ್ಕೊಂಡಿದ್ದ ಉಸ್ರನ್ನ ಬಿಡುಗಡೆ ಮಾಡ್ಕೊಂಡ್ಲು ಪರಿ. ಹೃದಯದ ಬಡಿತ ಬುಲೆಟ್ ರೈಲಿಗೆ ಸ್ಪರ್ಧೆ ನೀಡುವಂತೆ ಇತ್ತು. ಮುಖದ ಮೇಲೆ ಬಂದ ಬೆವರನ್ನ ಒರೆಸ್ಕೊಳ್ತಾ ಇದ್ಲು. ಒಂದೇ ಸ್ಪರ್ಶಕ್ಕೆ ತನ್ನನ್ನ ಎಷ್ಟೊಂದು ಇಕ್ಕಟ್ಟಿಗೆ ಸಿಲುಕಿಸಿದ ತಾರಕ್ನ ಸ್ಪರ್ಶಕ್ಕೆ ಸೊಂಟದ ಮೇಲೆ ಸುಟ್ಟಂತಾಗಿ ನೋಡಿದಾಗ ಸೊಂಟಕ್ಕೂ ಲೆಹಂಗಕ್ಕೂ ಮಧ್ಯೆ ಇದ್ದ ಅವಳ ಚರ್ಮ ಪಿಂಕ್ ಕಲರಲ್ಲಿ ಕೆಂಪಾಗಿ ಕಾಣಿಸ್ತು. ಬಾಯಿ ಮೇಲೆ ಎರಡೂ ಕೈಗಳನ್ನ ಇಟ್ಕೊಂಡು ಅವಂದು ಕೈಯಲ್ಲ ಬೆಂಕಿ ಕೊಳ್ಳಿ ಅನ್ಕೊಂಡ್ಲು ಪರಿ. ಅಷ್ಟ್ರಲ್ಲೇ ಭಾನು ಬಂದ್ಲು. ರಿಯಾಳನ್ನ ಅವಳ ಜೊತೆಗೆ ಕಳ್ಸಿ ಡೋರ್ ತೆರೆದ ತಾರಕ್ ಗೊಂಬೆ ಅಂತೆ ನಿಂತಿದ್ದ ಪರಿಯನ್ನೇ ನೋಡಿ ಹೋಗು ಅಂದ. ಸೈಲೆಂಟ್ ಆಗಿ ಹೋಗ್ತಿದ್ಲು ಪರಿ. ಅವಳು ಬಾಗ್ಲು ದಾಟ್ತಾ ಇದ್ದಂತೆ ಕೈ ಅಡ್ಡ ಹಾಕ್ತಾ ತಾರಕ್. ದಿಗ್ಭ್ರಮೆಗೊಂಡು ನಿಂತ್ಲು ಪರಿ. ರಿಯಾಳಿಂದ ನೀನನ್ನ ಸೇಫ್ ಮಾಡಿದ್ದಕ್ಕೆ thanks ಕೂಡ ಹೇಳೋದಿಲ್ವಾ ಅಂತ ಇದ್ದ ಅವನನ್ನ ವಿಚಿತ್ರವಾಗಿ ನೋಡ್ತಾ thanks ಅಂದ್ಲು ಪರಿ. ಹೀಗೆ ಯಾರಾದ್ರೂ ಹೇಳ್ತಾರಾ ಅಂದ ತಾರಕ್. ಮತ್ ಹೇಗ್ ಹೇಳ್ಬೇಕು ಅಂದ್ಲು ಉಗುರುಗಳನ್ನ ಕಚ್ಕೊಳ್ತಾ ಇದ್ದ ಪರಿ ಅವನನ್ನ ನೋಡೋ ಸಾಹಸವನ್ನು ಮಾಡ್ಲಿಲ್ಲ. ನೀನು ಸಿನಿಮಾಗಳನ್ನ ನೋಡೋದಿಲ್ವಾ ಅಂತ ತಾರಕ್ ಹೇಳ್ತಿದ್ದಾಗ ಬಾವಿಯಲ್ಲಿರೋ ಕಪ್ಪೆ ಅಂತೆ ಬಾಯ್ ತೆರೆದು ನೀವು ಮೂವೀಸ್ ನೋಡ್ತೀರಾ ಅಂತ ಕೇಳಿದ ಪರಿ ತಕ್ಷಣವೇ ತಾರಕ್ ತನ್ನ ಮನೆಯಲ್ಲೇ ಆಕ್ಷನ್ ರೊಮ್ಯಾಂಟಿಕ್ ಮೂವೀಸ್ ನೋಡೋದನ್ನ ನೆನಪಿಸ್ಕೊಂಡು ಅಬ್ಬಬ್ಬಾ ಅಂತ ಬಾಯಿ ಮುಚ್ಕೊಂಡ್ಲು.
ಅವಳ ಆತಂಕವನ್ನ ನೋಡ್ತಾ ಇದ್ದ ತಾರಕ್ನ ಮುಖ ಪ್ರಸನ್ನವಾಯ್ತು. ಅದೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಿದ್ಯಾ ನೀನು, ರೈಟ್ ಅಂದ ತಾರಕ್ ಹುಬ್ಬು ಏರ್ಸಿ. ಛೀಛೇ, ನಾನ್ ಹಾಗೆಲ್ಲ ಅನ್ಕೊಳ್ತಿಲ್ಲ ಅಂತ ಇದ್ಲು ಪರಿ ದಿಗ್ಭ್ರಮೆಗೊಂಡು. ತಕ್ಷಣ ತಾರಕ್ ಬಾಗ್ಲು ಹಾಕಿ ಅವಳನ್ನ ಬಾಗಿಲಿಗೆ ಒತ್ತಿ, ಏನದು ಛೀ ಅಂದ ಮುಖವನ್ನ ಕೆಂಪುಗ್ ಮಾಡ್ಕೊಂಡು. ಅಯ್ಯೋ ನಿಮ್ಮನ್ನಲ್ಲ ಕಣ್ರಿ, ಆ ಸೀನ್ಸ್ ನೆನ್ಪಾಗಿ ಛೀ ಅಂದೆ ಅಷ್ಟೇ ಅಂತ ಅಷ್ಟು ಹತ್ರದಿಂದ ತಾರಕ್ ನನ್ನ ನೋಡ್ತಾ ತಲೆ ತಗ್ಸಿದ್ಲು ಸಪ್ಪೆಯಾಗಿ ಪರಿ. ನಿನ್ಗೂ ಅಂಥ ಫ್ಯಾಂಟಸಿಗಳಿವ್ಯಾ ಅಂತ ಕೇಳ್ತಾ ಇದ್ದ ತಾರಕ್ಗೆ ಪರಿಯ ದೇಹದ ಸುವಾಸನೆ ವಿಚಿತ್ರವಾಗಿ ತಿಳಿತಾ ಇತ್ತು. ಈ ಎಂತಹ ಫ್ಯಾಂಟಸಿಗಳು ಅಂತ ಅಯೋಮಯವಾಗಿ ನೋಡ್ತಾ ಕೇಳಿದ್ಲು ಪರಿ. ಅದೇ ಮೂವೀಸ್ನಲ್ಲಿ ತೋರ್ಸುವಂತೆ ಕಿಸ್ ಮಾಡೋದು, ಟಚಿಂಗ್ಸ್, ರೊಮ್ಯಾನ್ಸ್ ಎಕ್ಸೆಟ್ರಾ ಅಂದ ತಾರಕ್. ಛೇಛೆ, ಅಂತಹ ಅಸಹ್ಯವಾದ ಆಲೋಚನೆಗಳು ನನಗಿಲ್ಲ. ನನ್ನ ಆಶಯ ಏನಿದ್ರು ನನ್ನ ತಂಗಿ, ಅವಳ ಮದುವೆ ಅಂತ ಹೇಳೋಕೆ ರೆಡಿಯಾದ ಪರಿಯನ್ನ ಸಿಟ್ಟಾಗಿ ನೋಡಿದ ತಾರಕ್ ಚುಪ್ ಹೋಗು ಅಂತ ಗದ್ರಿಸಿ ದೂರ ಸರ್ದು ಪರಿಗೆ ಹೋಗೋಕೆ ಜಾಗ ಕೊಟ್ಟ. ಉಫ್, ಬದುಕಿಸ್ತಾ ಅನ್ಕೊಂಡು ಕೆಳಗಡೆ ಓಡಿದ್ಲು ಪರಿ. ಅಷ್ಟ್ರಲ್ಲೇ ಏನೋ ಹೊಳ್ದು ಆ ರೂಮು ಅವಂದೇ ಅಲ್ವಾ ಅಂತ ಮತ್ತೆ ಹಿಂದೆ ನೋಡಿದ್ಲು ಪರಿ. ಬಾಗ್ಲಿಗೆ ಒರಗಿ ಕೈಗಳನ್ನ ಮಡಿಚ್ಕೊಂಡು ತಾರಕ್ ಅವಳನ್ನೇ ನೋಡ್ತಾ ಇದ್ದ. ಒಂದು ಕ್ಷಣ ಇಬ್ಬರ ಕಣ್ಣುಗಳು ಒಂದಾದ್ವು. ಅವನ ನೋಟ ಬೇಟೆ ಆಡೋ ಸಿಂಹದಂತೆ ಚೂಪಾಗಿ ತಾಕ್ತಾ ಇದ್ದಂತೆ ಹಿಂದಿರುಗಿ ಓಡೇ ಹೋದ್ಲು ಪರಿ. ಬೇಬಿ ಪಿಂಕ್ ಫ್ರಾಕ್ನಲ್ಲಿ ಬಂದ ರಿಯಾಳನ್ನ ಎತ್ಕೊಂಡು ತಾರಕ್ ಕೆಳಗಡೆಗ್ ಬರ್ತಾ ಇದ್ದಾಗ ಸುಮತಿ ಕೂಡ ಬಂದ್ರು. ಎಲ್ಲಿಗ್ ಹೋಗಿದ್ದೆ ಮಗ್ನೆ ಅಂದ್ರು ಮಗನ ಕೆನ್ನೆಯನ್ನ ನೇವರಿಸ್ತಾ ಸುಮತಿ. ಏನೋ ಹೇಳ್ತಾ ಇದ್ದ ತಾರಕ್ನನ್ನ ನೋಡಿ ಸಿಂಹ ಕೂಡ ಅಮ್ಮನ ಹತ್ರ ಕರ್ಗತ್ತೆ ಅಂದ್ಕೊಳ್ತಾ ಭಾನು ಜೊತೆಗೆ ಮಾತಾಡ್ತಾ ದೇವಸ್ಥಾನದಲ್ಲಿ ಅಭಿಷೇಕಕ್ಕಾಗಿ ಪಂಚಾಮೃತ ಕ್ಯಾನ್ ಹಿಡ್ಕೊಂಡ್ಲು ಪರಿ. ಎಲ್ರೂ ಒಂದೇ ಕಾರ್ನಲ್ಲಿ ಹೊರಟ್ರು. ಸೆಕ್ಯೂರಿಟಿ ಎಲ್ರೂ ಹಿಂದೆ ಮತ್ತೆರಡು ಕಾರ್ನಲ್ಲಿ ಹೊರಟ್ರು. ಸುಮತಿ ಯಾವಾಗ್ಲೂ ಹೋಗೋ ಅಮ್ಮನವರ ದೇವಸ್ಥಾನಕ್ಕೆ ಹೋದ್ರು. ಕೆಲಸದವರು ಎಲ್ಲವನ್ನ ದೇವಸ್ಥಾನದೊಳಗಡೆ ತೆಗೆದುಕೊಂಡು ಹೋಗ್ತಿದ್ದಾಗ ಕೆಳಗಡೆಗಿಳಿದ ಸುಮತಿ ತಾರಕ್ ನನ್ನ ಕರೆದು ಬಾ ಮಗ್ನೆ ನೀನು ಅಂದ್ರು. ನಾನ್ ಬರೋದಿಲ್ಲ ಅಂತ ಗೊತ್ತಿದ್ರು ಯಾಕಮ್ಮ ಕರೀತ್ಯಾ, ನೀವ್ ಹೋಗಿ, ನನ್ಗೊಂದ್ ಚಿಕ್ಕ ಕೆಲ್ಸ ಇದೆ, ನೀವು ಪೂಜೆ ಮಾಡಿಸ್ಕೊಂಡು ಬರೋ ಅಷ್ಟ್ರಲ್ಲಿ ನಾನು ಹಿಂದಿರುಗಿರ್ತೀನಿ ಅಂದ. ಇನ್ನೆಷ್ಟೇ ಕರೆದ್ರು ಅವ್ನ್ ಬರೋದಿಲ್ಲ ಅಂತ ತಿಳಿದು ಸರಿ ಅಂತ ಹೋದ್ರು ಅವರು. ಬಾನು ರಿಯಾಳನ್ನ ಕರ್ಕೊಂಡು ಇಳಿತಾ ಇದ್ದಾಗ ಹತ್ರದಲ್ಲೇ ಒಂದ್ ಚರ್ಚ್ ಇದೆ ಅಂತ ತಿಳಿದಿದ್ದ ಪರಿ, ಭಾನು ಅವ್ರೆ ಅಲ್ಲಿ ಚರ್ಚ್ ಇದೆ, ತುಂಬಾ ದಿನಗಳಾಗಿವೆ, ಹಾಗೆ ಹೋಗ್ಬರ್ಲಾ ಅಂತ ಕೇಳಿದ್ಲು. ಮತ್ತೆ ಹೋಗೋಣ ಪರಿ ಅಂತ ಭಾನು ಹೇಳ್ತಿದ್ದಾಗ, ಈ ಮಧ್ಯ ನಿಮ್ ತಮ್ಮಂದ್ರು ಬಂದ್ಬಿಟ್ರೆ ಹೋಗೋಕೆ ಆಗೋದಿಲ್ಲ ಭಾನು ಅವ್ರೆ, ಪ್ಲೀಸ್ ಒಂದ್ ಹದಿನೈದು ನಿಮಿಷ ರಿಯಾ ಹೆಸರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಬಂದ್ಬಿಡ್ತೀನಿ ಅಂತ ಪರಿ ಕೇಳ್ದಾಗ, ಸರಿ ಅಂತ ಭಾನು ಕೆಳಗಡೆಗಿಳಿತಾ, ತಾರಕ್ ಪರಿನ ಆ ಚರ್ಚ್ ಹತ್ರ ಬಿಟ್ಬಿಡು, ಬರೋವಾಗ ಆಂಟೋನಿ ಕರ್ಕೊಂಡ್ ಬರ್ತಾನೆ ಅಂತ ಹೇಳಿ ರಿಯಾ ಜೊತೆಗೆ ಒಳಗಡೆಗೆ ಹೋದ್ಲು ಭಾನು. ಅಷ್ಟೊತ್ತಿಗಾಗ್ಲೆ ದೇವಸ್ಥಾನದ ಹತ್ರ ಇರ್ಫಾನ್ ಅಮಾನ್ ಜೊತೆಗೆ ಕಾಯ್ತಾ ಇದ್ದ. ರಿಯಾಳನ್ನ ನೋಡ್ತಾ ಇದ್ದಂತೆ ಎತ್ಕೊಂಡು ವಿಶ್ ಮಾಡ್ತಾ ಇದ್ದಾಗ ಆ ಗ್ರೂಪ್ ಫೋಟೋವನ್ನ ನೋಡ್ತಾ, ಈಗ ನೀನು ಅಲ್ಲಿಗೆ ಹೋಗೋ ಅವಶ್ಯಕತೆ ಇದ್ಯಾ ಅಂತ ಕಾರ್ ಸ್ಟಾರ್ಟ್ ಮಾಡ್ತಾ ಕೇಳ್ದ ತಾರಕ್ ಪರಿಗೆ. ನೀವು ಕರ್ಕೊಂಡ್ ಹೋಗಲ್ಲ ಅಂದ್ರೆ ಹೇಳಿ, ನಡ್ಕೊಂಡೇ ಹೋಗ್ತೀನಿ, ಅಷ್ಟೇನ್ ದೂರ ಇಲ್ಲ ಅಂತ ಇದ್ದ ಪರಿಯನ್ನ ಮಿರರ್ ಮೂಲಕ ಶಾರ್ಪ್ ಆಗಿ ನೋಡ್ದ ತಾರಕ್. ಯಾಕ್ ಹಾಗ್ ಪ್ರತಿಯೊಂದಕ್ಕೂ ಹಾಗೆ ಕಿಲ್ಲಿಂಗ್ ಲುಕ್ಸ್ ಕೊಡ್ತೀರಾ, ಮಾತಾಡಿದ್ರೆ ಕೂಡ ಕೊಲ್ತೀರಾ ಅಂದ್ಲು ಪರಿ. ನನ್ನ ನೋಟವೇ ಹಾಗೆ ಅಂತ ಸಿಟ್ಟಾಗಿ ಹೇಳ್ದ ತಾರಕ್. ತಕ್ಷಣವೇ ತಾರಕ್ ನನ್ನ ಕೇಳ್ಬೇಕು ಅನ್ಕೊಂಡಿದ್ದ ವಿಷಯ ನೆನಪಾಗಿ, ನೀವ್ ಯಾಕೆ ನನ್ ಅಮ್ಮನನ್ನ ಆಶ್ರಮದಿಂದ ಕರ್ಕೊಂಡ್ ಬಂದ್ರಿ ಅಂತ ಕೇಳಿದ್ಲು ಪರಿ. ಸ್ಟ್ರೀಟ್ ದಾಟ್ತಾ ಇದ್ದಾಗ ಸಡನ್ ಬ್ರೇಕ್ನಿಂದ ಕಾರ್ ನಿಂತಿತ್ತು. ಹಿಂದಿದ್ದ ಪರಿ ಮುಂದೆ ಬಿದ್ಲು. ತಕ್ಷಣ ತನ್ನ ಮೂಗು ಜಜ್ಜ್ ಹೋಗುತ್ತೆ ಅಂತ ಕಣ್ ಮುಚ್ಕೊಂಡ್ಲು. ಪರಿಯ ಮಂದಾರ ಹೂವಿನಂತಹ ಮುಖವನ್ನ ಅಪರೂಪದಂತೆ ಕೈಯಲ್ಲಿ ಹಿಡ್ಕೊಂಡ ತಾರಕ್ ಅವನ ರಾಕ್ ಹ್ಯಾಂಡ್ನಲ್ಲಿ ಹುದುಗಿದ ತನ್ನ ಮುಖವನ್ನ ಹಿಂದೆ ಸರ್ಸಿ ಸುಟ್ಟು ಹಾಕುವಂತೆ ನೋಡ್ತಾ ಇದ್ದ ತಾರಕ್ ದೃಷ್ಟಿಗೆ ತಕ್ಷಣ ಸೀಟ್ ಬೆಲ್ಟ್ ಹಾಕೊಂಡು, ಭಾನು ಮೇಡಮ್ ಹೇಳಿದ್ರು ನೀವೇ ಅಮ್ಮನನ್ನ ಕರ್ಕೊಂಡ್ ಬರೋಕ್ ಹೇಳಿದ್ರಂತೆ, ನಮ್ ಕುಟುಂಬದ ಬಗ್ಗೆ ಯೋಚಿಸ್ಬೇಕಾಗಿರೋ ಅಗತ್ಯ ನಿಮಗೇನಿದೆ ತಾರಕ್ ಅವ್ರೆ ಅಂತ ಕೇಳ್ತಾ ಇದ್ದ ಅವಳಿಗೆ ಉತ್ತರ ಹೇಳ್ದೆ ಸ್ಟೇರಿಂಗ್ ತಿರುಗಿಸ್ತಾ ತಾರಕ್. ಕೊಲೆ ಮಾಡೋದ್ ಮಾತ್ರ ಗೊತ್ತಿದೆ ಅನ್ಕೊಂಡಿದ್ದೆ ನಿಮಗೆ, ಸಹಾಯ ಮಾಡೋದ್ ಕೂಡ ಗೊತ್ತಿದ್ಯಾ ಅಂತ ಮನಸ್ನಲ್ಲೇ ಪರಿ ಗೊಣಗ್ತಾ ಇದ್ದಾಗ, ನನ್ ಹತ್ರ ಕೆಲ್ಸ ಮಾಡೋರು ನನ್ ಮುಂದೆ ಯಾವ್ದೇ ರೀತಿ ಭಾವನೆಗಳನ್ನ ತೋರ್ಸೋದು ನನಗಿಷ್ಟ ಇಲ್ಲ. ಆದ್ರೆ ನೀನು ಬಂದಾಗಿಂದ ಆ ಅಳುಮುಂಜಿ ಮುಖಾನ ಹಾಕೊಂಡೇ ಇದ್ರೆ ನೀನನ್ನ ನೋಡಿದ್ರೆ ನನಗ್ ತಲೆನೋವು ಬರುತ್ತೆ ಅಂತ ಎನ್ಕ್ವೈರಿ ಮಾಡಿಸ್ದೆ. ಸರಿ, ಈಗೇನಾಗಿದೆ? ಮನೆಯಲ್ಲಿ ನಿಮ್ಮ ಅಮ್ಮ ಇರೋದು ನಿನಗಿಷ್ಟ ಇಲ್ವಾ? ಮತ್ತೆ ಅವ್ರನ್ನ ಅಲ್ಲೇ ಬಿಟ್ಬರೋಕೆ ಹೇಳ್ತೀಯಾ ಅಂತ ಒರಟಾಗಿ ಬರ್ತಾ ಇದ್ದ ಅವನ ಧ್ವನಿಗೆ, ನಾನು ಆ ರೀತಿ ಹೇಳಲಿಲ್ಲ ಅಂತ ಅವಳು ಹೇಳ್ತಿದ್ದಾಗ, ಹಾಗಾದ್ರೆ ಮತ್ತೆ ಇನ್ನೇನ್ ನೋವು ನಿನಗೆ? ಮನೆಯಲ್ಲಿ ನಿಮ್ಮಮ್ಮ ಇದ್ದಾರೆ, ಅವ್ರನ್ನ ನೋಡ್ಕೊಳ್ಳೋಕೆ ಹೆಲ್ಪರ್ ಇದ್ದಾರೆ, ಚೆನ್ನಾಗಿ ಕೆಲಸ ಮಾಡ್ಕೊಂಡು ಖುಷಿಯಾಗಿರು. ಅನಗತ್ಯ ವಿಷಯಗಳಲ್ಲಿ ಬೆರಳು ಕಾಲು ಹಾಕಿ ನಿನ್ ಪ್ರಾಣದ ಮೇಲೆ ತಂದ್ಕೊಳ್ಬೇಡ, ನಿನಗದು ಒಳ್ಳೇದಲ್ಲ ಅಂತ ಗಂಭೀರವಾಗಿ ತಾರಕ್ ಹೇಳ್ದಾಗ ಪರಿ ಮತ್ತೇನೂ ಮಾತಾಡ್ಲಿಲ್ಲ.
ಚರ್ಚ್ ಮುಂದೆ ಕಾರ್ ನಿಲ್ಸಿ ಬೇಗ ಬಾ ಅಂದ ಟೈಮ್ ನೋಡ್ತಾ. ಡೆವಿಲ್ ಡಾನ್ ಅಂತ ಗೊಣಗ್ತಾ, ನೀವ್ ಹೋಗಿ, ನಂಗ್ ಸ್ವಲ್ಪ ಸಮಯ ಬೇಕು ಅಂದ್ಲು ಪರಿ. ಅದೇ ಚೂಪಾದ ನೋಟ ಬೀರಿದ ತಾರಕ್ ಹೇಳಿದ್ದಷ್ಟು ಮಾಡು ಅಂದ. ಸುಮ್ನೆ ಒಳಗಡೆಗೆ ಹೋದ್ಲು ಪರಿ. ಜನಸಂಖ್ಯೆ ಹೆಚ್ಚಾಗಿಲ್ದೇ ಇರೋ ಕಾರಣ ಜೀಸಸ್ ಮುಂದೆ ಕ್ಯಾಂಡಲ್ ಹಚ್ಚಿ ಕೈಗಳನ್ನ ಜೋಡಿಸಿ ಎಲ್ರೂ ಚೆನ್ನಾಗಿರ್ಲಿ ಅಂತ ಪ್ರಾರ್ಥಿಸಿ ಪರಿ ಕಣ್ಮುಚ್ಕೊಂಡಿದ್ದಾಗ ಅವಳ ಭುಜದ ಮೇಲೆ ಒಂದು ಕೈ ಬಿತ್ತು. ನಡುಗಿದ ಪರಿ ತಿರುಗಿ ನೋಡಿದ್ರೆ ಧೀರಜ್ ಮತ್ತೆ ಶ್ವೇತಾ ಇದ್ರು. ಶ್ವೇತಾ, ಧೀರು, ನೀವೇನಿಲ್ಲಿ ಅಂದ್ಲು ಪರಿ. ಅದನ್ನ ನಾವ್ ಕೇಳ್ಬೇಕು, ಈ ಟೈಮಲ್ಲಿ ನೀನು ಇಲ್ಲೇನ್ ಮಾಡ್ತಿದ್ಯಾ ಅಂತ ಪರಿ ಡ್ರೆಸ್ ನೋಡ್ತಾ ಎಲ್ಗಾದ್ರೂ ಹೋಗ್ ಬರ್ತಿದ್ಯಾ ಅಂದ್ಲು ಶ್ವೇತಾ. ಇಲ್ಲ, ಇವತ್ತು ನಮ್ ಬಾಸ್ ಅಕ್ಕನ್ ಮಗಳು ಬರ್ಡೇ, ದೇವಸ್ಥಾನಕ್ ಬಂದ್ರು, ಅವ್ರ ಜೊತೆಗೆ ನಾನು ಕೂಡ ಬಂದೆ. ಆದ್ರೆ ನೀವೇನು ಹೀಗೆ ಇಲ್ಲಿ ಅಂತ ಪಕ್ಕಕ್ಕೆ ಕರ್ಕೊಂಡ್ ಹೋಗಿ ಕೂರ್ಸಿ ಮಾತಾಡ್ತಿದ್ದಾಗ, ಪರಿ ನನ್ಗೆ ಮದ್ವೆ ಫಿಕ್ಸ್ ಆಗಿದೆ ಅಂದ್ಲು ಶ್ವೇತಾ. ಹೌದಾ, ಆದ್ರೆ ಹೀಗೆ ಇಷ್ಟೊಂದು ಹಠಾತ್ತಾಗಿ ಯಾಕೆ ಅಂದ್ಲು ಪರಿ. ಹೇಳದ್ನಲ್ಲ, ಕೆಲ್ಸ ಸಿಗ್ದಿದ್ರೆ ಅಮ್ಮ ಮದ್ವೆ ಮಾಡ್ತೀನಿ ಅಂದಿದ್ರು ಅಂತ. ಎಷ್ಟೊಂದು ದಿನ ಪ್ರಯತ್ನಿಸ್ದೆ, ಎಲ್ಲೂ ಕೆಲ್ಸ ಸಿಗ್ಲಿಲ್ಲ. ಇನ್ನು ಅಮ್ಮ ಅವ್ರಿಗೆ ತೊಂದರೆ ಕೊಡೋದು ಇಷ್ಟ ಇಲ್ದೆ ಬಂದ ಸಂಬಂಧ ಇಷ್ಟ ಆಗಿದ್ರಿಂದ ಓಕೆ ಹೇಳ್ಬಿಟ್ಟೆ ಅಂದ್ಲು ಶ್ವೇತಾ. ಧೀರು, ಹಾಗಾದ್ರೆ ನಿನಗೆ ಕೆಲ್ಸ ಸಿಕ್ಕಿದ್ಯಾ ಅಂತ ಪರಿ ಹೇಳ್ತಿದ್ದಾಗ, ಇಲ್ಲ ಪರಿ, ಟ್ರೈ ಮಾಡ್ತಿದ್ದೀನಿ. ಅಷ್ಟೊಂದು ಹೆಚ್ಚು ಸಂಬಳಕ್ಕೆ ಎಲ್ಲೂ ಕೆಲಸ ಸಿಗ್ತಿಲ್ಲ. ಜೊತೆಗೆ ಒಮ್ಮೆಲೆ ಅಷ್ಟು ಜನ ಹೊರಗಡೆ ಬಂದಿದ್ರಿಂದ ಕಾಂಪಿಟೇಷನ್ ತುಂಬಾ ಗಟ್ಟಿಯಾಗಿದೆ. ಬಟ್ ಟ್ರೈ ಮಾಡ್ತಾ ಇದ್ದೀನಿ ಅಂದ ಧೀರಜ್. ಅವ್ರ ಜೊತೆಲಿ ಮಾತುಕತೆಯಲ್ಲೇ ತೊಡಗಿದ್ದ ಪರಿ ಹೊರಗಡೆ ತಾರಕ್ ಇದಾನೆ ಅನ್ನೋದನ್ನೇ ಮರೆತ್ಲು. ಅಮ್ಮ ನನ್ ಜೊತೆಗೆ ಮನೆಯಲ್ಲೇ ಇರ್ತಾರೆ ಅಂತ ಪರಿ ಹೇಳಿದ ಮಾತಿಗೆ ಅವರಿಬ್ರು ಸಂತೋಷಪಟ್ರು. ಮಾತುಕತೆಯಲ್ಲಿ ಕೀರ್ತಿ ಕೂಡ ಇಲ್ಲಿಗೆ ಬರ್ತಾಳೆ ಅಂತ ಪರಿ ಹೇಳ್ದಾಗ ಧೀರಜ್ ಸ್ವಲ್ಪ ರಿಲ್ಯಾಕ್ಸ್ ಆದ. ಮಾತಾಡ್ತಾ ಮಾತಾಡ್ತಾ ಥಟ್ಟನೆ ಎದ್ದು ನಿಂತ ಪರಿ, ಹೊರಗೆ ನನ್ಗೋಸ್ಕರ ಕಾರ್ ಕಾಯ್ತಿದೆ, ಇನ್ನೊಂದ್ಸಲ ಯಾವಾಗ್ಲಾದ್ರೂ ಭೇಟಿ ಆಗ್ತೀನಿ ಅಂತಿದ್ದಾಗ, ಪರಿ ನೆಕ್ಸ್ಟ್ ವೀಕ್ ನನ್ನ ಹಲ್ದಿ ಸಂಗೀತ್ ಇದೆ, ಒಂದ್ ನಾಲ್ಕ್ ದಿನ ರಜೆ ತಗೊಂಡ್ ಬರ್ಬೇಕು, ನಾಳೆ ಮನೆಗ್ ಬಂದು ಆಂಟಿನ ನೋಡಿ ಕಾರ್ಡ್ ಕೊಡ್ತೀನಿ ಅಂದ್ಲು ಶ್ವೇತಾ. ಸರಿ ಆಯ್ತು ನೋಡ್ತೀನಿ ಅಂದ್ಲು ಪರಿ. ನೋಡೋದೇನೋ, ಬರ್ದೇ ಇದ್ರೆ ನಿನ್ನನ್ ಕೊಂದ್ಬಿಡ್ತೀನಿ ಅಂತ ಶ್ವೇತಾ ಮಾತು ಬಾಯಲ್ಲೇ ಇರ್ಬೇಕಾದ್ರೆ ಆ ಚಾನ್ಸು ನಿನಗಿಲ್ಲ ಅಂತ ಹೇಳಿ ಪರಿ ಕೈ ಹಿಡ್ದು ಎಳ್ಕೊಂಡ್ ಹೋಗಿ ಕಾರ್ಗೆ ಕೂರಿಸಿದ ತಾರಕ್ ಕ್ಷಣ ಮಾತ್ರದಲ್ಲೇ ಕಾರ್ ಟರ್ನ್ ಮಾಡ್ಕೊಂಡು ಹೊರಟೇ ಹೋದ. ಧೀರು, ಅವನ್ ಯಾರು, ಪರಿನ ಹಾಗೆ ಎಳ್ಕೊಂಡ್ ಹೋಗ್ತಿದ್ದಾನೆ ಯಾಕೆ ಅಂದ್ಲು ಶ್ವೇತಾ. ಕಾರ್ನಲ್ಲಿ ಕಾಯ್ತಾ ಇದ್ದವನು ಅವನೇ ಇರಬಹುದು ಎಂದ ಧೀರಜ್. ಎಷ್ಟು ಹ್ಯಾಂಡ್ಸಮ್ ಆಗಿ ಒಳ್ಳೆ ಗ್ರೀಕ್ ಗಾಡ್ ತರ ಇದಾನಲ್ವಾ ಅಂದ್ಲು ಶ್ವೇತಾ.
ಅವಳ ತಲೆ ಮೇಲೆ ಒಂದು ತಟ್ಟಿ, ನಿನಗೆ ಮದ್ವೆ ಫಿಕ್ಸ್ ಆಗಿದೆ ಕಣೆ, ನಿನ್ನ ಫಿಯಾನ್ಸಿಗೆ ಗೊತ್ತಾದ್ರೆ ಅತ್ತೆ ಸತ್ ಹೋಗ್ತಾನೆ, ಬಾ ಅಂತ ಅವಳನ್ನ ಕರ್ಕೊಂಡು ಹೋದ ಧೀರಜ್. ಪರಿಯನ್ನ ದೇವಸ್ಥಾನದ ಬಳಿ ಬಿಟ್ಟು ಅವಳ ಕಡೆಗೆ ಒಂದು ಗಂಭೀರ ಲುಕ್ ಕೊಟ್ಟು ತಾರಕ್ ಹೊರಟು ಹೋದ. ಉಫ್, ಗಂಡಾಂತರ ಕಳೀತು ಅನ್ಕೊಂಡು ದೇವಸ್ಥಾನದೊಳಗಡೆಗೆ ಹೋಗ್ತಾ ಇದ್ದಂತೆ ಅಮ್ಮನವರಿಗೆ ಅರ್ಚನೆ ನಡೀತಾ ಇತ್ತು. ನಂತರ ಅಭಿಷೇಕ ಕೂಡ ಆದ್ಮೇಲೆ ಅನ್ನದಾನ ಕೂಡ ಮಾಡಿದ್ಮೇಲೆ ತಾರಕ್ ಬರೋಕೆ ಲೇಟ್ ಆಗುತ್ತೆ ಅಂತ ಹೇಳಿದ್ರಿಂದ ಎಲ್ರೂ ಹಿಂದಿರುಗಿದ್ರು. ಈವ್ನಿಂಗ್ ಕೇಕ್ ಕಟಿಂಗ್ ಅದ್ಧೂರಿಯಾಗಿ ನಡೀತು. ಡಿನ್ನರ್ ಕೂಡ ಮಾಡಿ ಮನೆಗೆ ಹಿಂತಿರುಗಿದ ಪರಿ ಬರೋಷ್ಟ್ರಲ್ಲಿ ಮನೆಯಲ್ಲಿ ಎಲ್ಲವೂ ಅಸ್ತವ್ಯಸ್ತವಾಗಿತ್ತು. ಕೆಳಗಡೆ ಬಿದ್ದಿದ್ದ ಕಾಫಿ ಕಪ್ಗಳನ್ನ ಹೆಕ್ತಾ ಇದ್ದ ಗೀತಮ್ಮನನ್ನ ನೋಡಿ, ಆಂಟಿ ಏನಾಯ್ತು ಅಂದು ಆತಂಕದಿಂದ ಒಳಗಡೆ ಬರ್ತಾ ಇದ್ದಂತೆ ಪರಿ. ಅಮ್ಮ, ನಿಮ್ಮ ಅಣ್ಣ ಮತ್ತೆ ಅವನ್ ಬಾಮೈದ ಬಂದಿದ್ರು, ನಿಮ್ ಬಗ್ಗೆ ಕೇಳಿದ್ರು, ಮತ್ತೆ ಅಮ್ಮ ಇಲ್ಲಿ ಯಾಕಿದ್ದಾರೆ ಅಂತ ಗಲಾಟೆ ಮಾಡಿದ್ರು ಅಂದ್ರು ಗೀತಮ್ಮ. ರೂಮಿಗೆ ಹೋದ ಪರಿಗೆ ಒಂದ್ ಬದಿಗೆ ಮಲಗಿ ಅಳ್ತಾ ಇದ್ದ ಶ್ಯಾಮಲ ಕಾಣಿಸಿದ್ರು. ಅಮ್ಮ ಅಂತ ಅವ್ರ ಮುಂದೆ ಬಂದು ಮೊಣಕಾಲುಗಳ ಮೇಲೆ ಕುಳಿತ ಪರಿ ತಾಯಿಯ ಕಣ್ಣುಗಳಲ್ಲಿ ನೀರ್ ನೋಡಿ ಒರೆಸ್ತಾ, ಅವನಿಗೆ ಏನ್ ಬೇಕಮ್ಮ, ಯಾಕ್ ನಮ್ಮನ್ನ ನೆಮ್ಮದಿಯಿಂದ ಬದುಕೋಕ್ ಬಿಡ್ತಾ ಇಲ್ಲ ಅಂತ ಕೇಳಿದ್ಲು. ಅವನ ಭಾಮೈದನಿಗೆ ನೀನ್ ಇಷ್ಟ ಆಗಿದೆಯಂತೆ ಪರಿ, ನಿನ್ನನ್ನ ಮದ್ವೆಗೊಪ್ಸೋಕೆ ಹೇಳ್ದ, ಕೊಡಲ್ಲ ಅಂತ ಸ್ಪಷ್ಟವಾಗಿ ಹೇಳ್ದಾಗ ಗಲಾಟೆ ಮಾಡಿ ನೀನು ಒಪ್ಪೋವರ್ಗೆ ಹೀಗೆ ಬರ್ತಲೇ ಇರ್ತೀನಿ ಅಂತ ಹೊರಟು ಹೋದ. ಅವನ ಜೊತೆ ಕಿರಣ್ ಕೂಡ ಅದೇ ಮಾತು ಅಂತ ಕಣ್ಣೀರು ಹಾಕಿದ್ರು ಶ್ಯಾಮಲ. ಅಂತಹ ಮೂರ್ಖರಿಗೆ ಹೇಗೆ ಬುದ್ಧಿ ಕಲಿಸ್ಬೇಕು ಅಂತ ಅರ್ಥ ಆಗ್ಲಿಲ್ಲ ಪರಿಗೆ. ಮಾರನೇ ದಿನ ಬೆಳಗ್ಗೆ ಭಾನುವನ್ನ ತನ್ನ ಮಕ್ಳ ಜೊತೆಗೆ ಮುಂಬೈಗೆ ಕರ್ಕೊಂಡು ಹೋಗ್ತಿದ್ದಾನೆ ಇರ್ಫಾನ್. ಅವರಿಗೆ ಬೇಕಾದವುಗಳನ್ನೆಲ್ಲ ಪ್ಯಾಕ್ ಮಾಡ್ತಾ ಇದ್ರು ಪರಿ ಮತ್ತೆ ಸುಮತಿ. ರಿಯಾ ಪರಿಯನ್ನ ಅಂಟ್ಕೊಂಡೇ ಇದ್ಲು. ಅಮ್ಮ, ತಾರಕ್ ಏರ್ಪೋರ್ಟ್ನಲ್ಲೇ ಭೇಟಿ ಆಗ್ತೀನಿ ಅಂದ ಅಂದ್ಲು ಭಾನು. ಸರಿ ಎಂದ ಸುಮತಿ ಜಾಗ್ರತೆಯ ಮಾತುಗಳನ್ನ ಹೇಳಿದ್ರು ಭಾನುಗೆ. ಎಲ್ಲವನ್ನ ಕಾರ್ನಲ್ಲಿ ಇರಿಸಿದ್ರು. ಪರಿಗೆ ಬಾಯ್ ಹೇಳಿ ಬೇಗ ಮತ್ತೆ ಭೇಟಿ ಆಗೋಣ ಅಂತ ಭಾನು ಹೊರಟ್ಲು. ಪರಿಯನ್ನ ಬಿಡೋಕೆ ಇಷ್ಟ ಇಲ್ದೆ ಬಿಟ್ಲು ರಿಯಾ. ಅವಳನ್ನ ಇರಿಸ್ಕೊಳ್ಳೋಣ ಅಂದ್ರು ರಾತ್ರಿ ಭಾನು ಇಲ್ದಿದ್ರೆ ಅಳ್ತಾಳೆ ಅಂತ ಭಾನು ಬಿಡ್ಲಿಲ್ಲ ರಿಯಾಳನ್ನ. ಅವ್ರು ಹೊರಟು ಹೋದ್ಮೇಲೆ ಇಡೀ ಮನೆ ಖಾಲಿ ಖಾಲಿ ಬೋಳು ಬೋಳು ಅನ್ಸ್ತಿತ್ತು. ಗಾರ್ಡನ್ನಲ್ಲಿ ಕೂತಿದ್ದ ಪರಿಗೆ ರಾತ್ರಿ ಕರೆ ಮಾಡಿ ತೊಂದರೆ ಕೊಡ್ತಾ ಇದ್ದ ಗೋಕುಲ್ಗೆ ಹೇಗೆ ಬ್ರೇಕ್ ಹಾಕೋದು ಅಂತ ಗೊತ್ತಾಗ್ಲಿಲ್ಲ. ಏನ್ ಮೇಡಮ್, ಒಬ್ರೇ ಏನ್ ಮಾಡ್ತಿದ್ದೀರಾ ಅಂತ ಅಲ್ಲಿಗೆ ಬಂದ ಆಂಟೋನಿ. ಏನೂ ಇಲ್ಲ ಆಂಟೋನಿ ಅಂತ ಟೈಮ್ ನೋಡಿ ನಾನು ಇನ್ನ ಹೊರಡ್ತೀನಿ ಅಂತ. ಮೇಡಮ್ ಬರ್ಲಿಲ್ವಾ ಅಂದ್ಲು ಪರಿ, ಸುಮತಿ ಅವರು ಬಂದಿದಾರೇನೋ ಅನ್ಕೊಂಡು.
ಬಂದ್ರು ಈಗಷ್ಟೇ ಅಂದಾಗ ಅಲ್ಲಿಂದ ಹೊರಟ ಪರಿ ಶ್ವೇತಾಳ ಮದುವೆ ಬಗ್ಗೆ ಹೇಳಿ ಒಂದು ವಾರ ರಜೆ ಬೇಕು ಮೇಡಮ್ ಪ್ಲೀಸ್ ಅಂದ್ಲು ಸುಮತಿ ಅವರ ಬಳಿ. ಆಗಷ್ಟೇ ಒಳಗಡೆ ಬರ್ತಾ ಇದ್ದ ತಾರಕ್ ಪರಿ ಮಾತು ಕೇಳ್ತಾ ಇದ್ದಂತೆ ಅಷ್ಟು ದಿನ ರಜೆ ಕೊಡೋಕೆ ಸಾಧ್ಯವೇ ಇಲ್ಲ ಅಂದ. ಗೋಕುಲ್ನ ಕಿರಿಕಿರಿಯಿಂದ ಈಗಾಗ್ಲೇ ಬೇಸತ್ತಿದ್ದ ಪರಿ ರಜೆ ನೀಡೋಕೆ ಸಾಧ್ಯ ಇಲ್ಲ ಅಂದ್ರೆ ಕೆಲ್ಸವನ್ನ ಬಿಟ್ಟು ಹೋಗ್ತೀನಿ ಅಂದ್ಲು. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಯಾರಿಗೆಲ್ಲ ಈ ಕತೆ ಇಷ್ಟ ಆಗ್ತಿದೆ ಖಂಡಿತ ಒಂದು ಲೈಕ್ ಮಾಡಿ.